ಹಾಯ್ ಫ್ರೆಂಡ್ಸ್, ನಾವು ಮಂತ್ರಾಲಯಕ್ಕೆ ಹೋಗ್ಬೇಕಾದ್ರೆ ಬೆಳಗಿನ ಜಾವ ಪೂಜೆ ಮಾಡಿ ಹೊರಡ್ತಾ ಇರೋದು. ಮನೇಲಿ ಫಸ್ಟು ಬೆಳಗ್ಗೆನೇ ಪೂಜೆ ಮಾಡಿರೋದು ಇದು. ಅದರ ನಂತರ ಗಾಡಿ ಪೂಜೆ ಮಾಡಿ ಹೊರಡ್ತಾ ಇರೋದು. ಗಾಡಿ ಟಿಟಿ ಗಾಡಿ ಬುಕ್ ಮಾಡಿದ್ದು, ಅದಕ್ಕೆ ಪೂಜೆ ಮಾಡಿ ಬೆಳಗ್ಗೆ ನಿನ್ನೆ ಈಗ ಹೊರಡ್ತಾ ಇರೋದು ನೋಡಿ. ಇದು ಶ್ರೀಶೈಲ ಕಾಡಲ್ಲಿ ಮಧ್ಯೆ ಹೋಯ್ತಾ ಇರೋದು. ಬೆಳಗಿನ ಜಾವ 3ರಿಂದ 4 ಗಂಟೆ ಒಳಗಡೆ. ವ್ಯೂ ಎಷ್ಟು ಸೂಪರಾಗಿದೆ ಅಂದರೆ ನೋಡೋಕ್ಕೆ ಚೆನ್ನಾಗಿದೆ. ಆದರೆ ನನಗೆ ಅದಷ್ಟು ಕ್ಯಾಮ್ರಾ ಕರೆಕ್ಟಾಗಿ ಇಟ್ಕೊಳಕ್ಕೆ ಬರಲಿಲ್ಲ. ಟಿಟಿ ಗಾಡೀಲಿ ಕ್ರಾಸ್ ಎಲ್ಲ ಇತ್ತಲ್ಲ, ತುಂಬಾ ವ್ಯೂ ಸೂಪರಾಗಿದೆ. ಬೆಳಗಿನ ಜಾವ 3:30ರಿಂದ 4 ಗಂಟೆ ಒಳಗೆ ಕಾಡೊಳಗೆ ಹೋಗ್ತಾ ಇದೆ. ಫುಲ್ಲು ಕಾಡು, ಫುಲ್ಲು ಕಾಡೊಳಗೆ ಶ್ರೀಶೈಲಕ್ಕೆ ಹೋಗ್ತಾ ಇರೋದು. ಇಲ್ಲಿ ಬೆಳಗ್ಗೆ ಕಾಫಿಗೆ ಹಾಕಿದ್ದು, ಕಾಫಿಗೆ 5 ಗಂಟೆಲಿ ಹಾಕಿದ್ದು. ಇಲ್ಲಿ ಕಾಫಿ ಕುಡ್ದು ತಿರ್ಗಾ ರಿಟರ್ನ್ ಗಾಡಿ ಹತ್ತಿ ಹತ್ತಿ ಹೋಗ್ತಾ ಇದ್ದೀವಿ ನೋಡಿ. ಇವಾಗ ಫುಲ್ಲು ಇದು ವ್ಯೂ ನೋಡೋಕ್ಕೆ ತುಂಬ ಸೂಪರಾಗಿದೆ. ಎಷ್ಟು ಚೆನ್ನಾಗಿದೆ ಅಂದರೆ ಹೇಳೋಕ್ಕೆ ಪದಗಳು ಸಾಲದು. ಫುಲ್ಲು ಕಾಡು, ಕಾಡೊಳಗೆ ಹೋಗ್ತಾ ಇರೋದು ಶ್ರೀಶೈಲಕ್ಕೆ ಫುಲ್ಲು. ಇಲ್ಲಿ ಬಸ್ ಬೇರೆ ಅಡ್ಡ ಬಂತು. ಇಲ್ಲಿ ವ್ಯೂ ತುಂಬ ಸೂಪರಾಗಿತ್ತು ನೋಡೋಣ ಅನ್ನೋಷ್ಟರಲ್ಲಿ ಇಲ್ಲಿ ನೋಡಿ ತಿರ್ಗಾ ಬರುತ್ತೆ ಬಸ್ಸು. ಅದಾದಮೇಲೆ ಹೋಗ್ತಾನೆ ಇರೋದು. ನೋಡೋಕ್ಕೆ ತುಂಬಾ ಚೆನ್ನಾಗಿದೆ. ನಿಸರ್ಗದ ಮಧ್ಯೆ ನಾವು ಬದುಕಬೇಕು ಅನ್ನೋದು 100ಕ್ಕೆ 100 ನಿಜ. ದೇವರು ಕೊಟ್ಟಿರೋ ವರ ಇದು. ಆದರೆ ನಾವು ನಮ್ಮದೇ ಆದ ಸಂಸಾರ ಬಂಧನದಲ್ಲಿ ಸಿಕ್ಕಾಕೊಂಡು ಎಲ್ಲೂ ಹೋಗಲ್ಲ. ಅದೇ ಎದ್ದೇಳು, ಬೆಳಗ್ಗೆ ಎದ್ದೇಳು, ಕೆಲ್ಸಕ್ಕೆ ಹೋಗು, ಅದೇ ಮಕ್ಕಳು, ಅದೇ ಇದು ಎಲ್ಲ. ಪ್ರಕೃತಿ ನಮಗೋಸ್ಕರ ಕೊಟ್ಟಿರೋದು ನಾವು ಯಾವತ್ತೂ ಅನುಭವ್ಸೋಕ್ಕೆ ಸಾಧ್ಯನೇ ಇಲ್ಲ. ಇದು ಪಾತಾಳಗಂಗೆ ಇದು ವ್ಯೂ ಮಿಸ್ ಆಗಿ ಬಂದ್ಬಿಟ್ಟೈತೆ. ಪಾತಾಳಗಂಗೆ ಇಲ್ಲಿ ಬಂದು ಸ್ನಾನ ಮಾಡಿ ಈಗ ಶ್ರೀಶೈಲ ಎಂಟ್ರಿ ಅದು ಮುಂದೆ ವಿಡಿಯೋ ಮಿಸ್ಸಾಗಿ ಬಂತು. ಅದಕ್ಕೆ ಎಡಿಟಿಂಗ್ ಮಾಡೋಕ್ಕೆ ಗೊತ್ತಾಗ್ತಾನೆ ಅದು ಹಂಗೆ ಇದು ಮಾಡಿದೆ. ಶ್ರೀಶೈಲ ಎಂಟ್ರಿ ಆಯ್ತಾ ಇದ್ವಿ ನೋಡಿ. ಶಿವ ಮತ್ತು ಶಿವಪಾರ್ವತಿ ಪೂರ್ತಿ ಪೂರ್ತಿಯಾಗಿ ನೋಡಿ. ಇದು ಅದೇ ಹೇಳಿದ್ನಲ್ಲ ಅವಾಗ ಪಾತಾಳಗಂಗೆ ಅಲ್ಲಿ ಬೋಟಿಂಗ್ ಹೋಗಿದ್ದು. ಇಲ್ಲಿ ಪಾತಾಳ ಪೂರ್ತಿ ವ್ಯೂ ಮಾತ್ರ ಸೂಪರಾಗಿದೆ ನೋಡೋಕ್ಕೆ, ಎರಡು ಕಣ್ಣು ಸಾಲದು. ಇಲ್ಲಿ ಜನ ವಾಸ ಮಾಡೋ ಪುಣ್ಯವಂತರು. ಪಾತಾಳನ ಪೂರ್ತಿ ಎಷ್ಟು ಆಳ ಇದೆ ಅಂದರೆ ಸಖತ್ ಆಳ ಇದೆ. ಇದು ಮೇಲೆ ಲಿಫ್ಟಲ್ಲಿ ಬಂದು ಮೇಲೆ ನಿಮಗೆ ವ್ಯೂ ತೋರಿಸ್ತಾ ಇರೋದು. ನಡ್ಕೊಂಡು ಫಸ್ಟು ಹೋಗಿ ಇಳಿದು ಇದು ಲಿಫ್ಟಲ್ಲಿ ಬರ್ತಾ ಇರೋದು. ಲಿಫ್ಟಲ್ಲಿ ನಿಮ್ಗೆ ವೀಡಿಯೋ ಮಾಡಿದ್ದೀನಿ ನೋಡಿ, ತೋರಿಸ್ತಾ ಇದ್ದೀನಿ. ಸೂಪರಾಗಿದೆ ಅಂದರೆ ವ್ಯೂ ಅದು ಹೇಳಿದ್ರೆ ಕಣ್ಣು ಅಲ್ಲಲ್ಲ, ಅಲ್ಲೇ ಹೋಗೋದು ಅನುಭವಿಸಿದ್ರೆ ಮಾತ್ರ. ಅದ್ರ ಶ್ರೀಶೈಲಕ್ಕೆ ಹೋದರೆ ಯಾರೇ ಹೋದರೂ ಪಾತಾಳಗಂಗೆ ವಿಸಿಟ್ ಮಾಡ್ಕೊಂಡು ಬನ್ನಿ, ತುಂಬಾ ಸೂಪರಾಗಿದೆ. ಅಂದರೆ ನೀವು ಇಳಿದು ಹೋಗೋಕ್ಕಾಗಲ್ಲ, ಅಲ್ಲಿ ಲಿಫ್ಟಲ್ಲಿ 60 ರುಪೀಸ್ ತೊಗೊಂತಾರೆ ಒಬ್ರಿಗೆ, ಕೊಟ್ಬಿಟ್ಟು ಲಿಫ್ಟಲ್ಲಿ ಹೋಗಿ ಲಿಫ್ಟಲ್ಲಿ ಬಂದರೆ ಬೆಸ್ಟ್. ಇಳ್ದು ನಾವು ಹೋಗ್ತೀವಿ ಅಂದರೆ ಆಗಲ್ಲ. ನಾವು ಹೋಗ್ಬೇಕಾದ್ರೆ ಇಳಿದೋದು, ಅದ್ರ ಇದು ಮಾಡಲಿಲ್ಲ, ಇಳಿಯೋಕ್ಕೆ ಆಗ್ದೇ ವೀಡಿಯೋಸ್ ಮಾಡೋಕ್ಕಾಗಲಿಲ್ಲ. ಅದಕ್ಕೆ ಬರ್ಬೇಕಾದ್ರೆ ಲಿಫ್ಟಲ್ಲಿ ವೀಡಿಯೋಸ್ ಮಾಡ್ಕೊಂಡಿದ್ದೀನಿ ನೋಡಿ. ಪೂರ್ತಿ ನದಿ ಪೂರ್ತಿ ಲಿಫ್ಟಲ್ಲಿ ನೋಡ್ಬೋದು, ಪೂರ್ತಿಯಾಗಿ ತೋರಿಸ್ತೀನಿ ನೋಡಿ. ಶ್ರೀಶೈಲ ಕೃಷ್ಣ ನದಿ ಪಾತಾಳದಲ್ಲಿದೆ. ಪಾತಾಳ ಪೂರ್ತಿ ಆಳ, ಸಖತ್ತಾಳ ನೋಡಿ. ಇವಾಗ ತೋರಿಸ್ತೀನಿ ನಿಮಗೆ ವ್ಯೂ ಎಷ್ಟು ಚೆನ್ನಾಗಿ ಕಾಣುತ್ತೆ ಅಂತ ನೋಡಿ. ನೋಡಿ ಎಷ್ಟು ವ್ಯೂ ನೋಡಿ. ಇದು ಬೆಳಗ್ಗೆನೆ ಗಣೇಶನ ದೇವಸ್ಥಾನಕ್ಕೆ ಶ್ರೀಶೈಲ ಮುಗಿಸ್ಕೊಂಡು ಅಲ್ಲಿ ಫೋನ್ ಎಲ್ಲೂ ಅಲೋ ಇರಲಿಲ್ಲ, ಫೋನೆಲ್ಲ ಲಾಕರಲ್ಲಿ ಹಾಕ್ಬಿಟ್ಟು ಬಂದಿದ್ದು. ಹಾಕ್ಬಿಟ್ಟು ಶ್ರೀಶೈಲ ಮುಗಿಸ್ಕೊಂಡು ಅಲ್ಲಿ ನಂದಿ ನೋಡ್ಕೊಂಡು ತಿರ್ಗಾ ಹೋಗ್ಬೇಕಾದ್ರೆ ಆಗಲೇ 8 ಅಲ್ಲ 12 ಗಂಟೆ 12:30 ಆವಾಗ ಬೆಳಗ್ಗೆ ವ್ಯೂಗೂ ಈಗಿನ ವ್ಯೂಗೂ ನೋಡಿ ಎಷ್ಟು ಅದೇ ಥರ ಇದೆ. ಅಲ್ಲೇ ಮುಗಿಸ್ಕೊಂಡು ಬಂದು ಇಲ್ಲಿ ಮಹಾನಂದಿಗೆ ಬಂದು, ಮಹಾನಂದಿಲಿ ಫೋನು ಎಲ್ಲರೂ ಲಾಕರಲ್ಲಿ ಹಾಕಿದ್ರು, ಮಿಸ್ಸಾಗಿ ನಂದು ಫೋನ್ ಬಟ್ಟೆ ಜೊತೆ ಸೇರ್ಕೊಂಡಿತ್ತು. ಬಟ್ಟೆ ಇದು ಮಾಡ್ಬೇಕಾದ್ರೆ ತಂದು ತೊಗೊಂಡಿದ್ದು ಕಲ್ಯಾಣಿ ಅದು. ಇದು ಮಹಾನಂದಿ ಎಂಟ್ರಿ.
ಮಹಾನಂದಿದ್ದು ಇಲ್ಲಿ ಕಲ್ಯಾಣಿ.